ಇದು NVC coil ಅಂತಾರೆ ಸರ್. ಇದ್ರ ಮೇಲೆ 450 ವೋಲ್ಟ್ ಅಂತ ಬರ್ತದ್ರಿ. ಈಗ ಬಾಜಾರ್ನಾಗ ಏನ್ ಬಂದಾವ ಸರ್, ಲೋ ವೋಲ್ಟೇಜ್ ಕೊಯ್ಲ್ ಅಂತ ಬಂದಾವ್ರಿ.
ಏನ್ low voltage?
Low voltage coil technology ಅಂದ್ರೆ ಸರ್ 120 ವೋಲ್ಟ್ದಿಂದ ರೀ 420 ವೋಲ್ಟ್ ಬರ್ಲಕ್ರಿ ಆ ಕೊಯ್ಲ್ ಸುಡಲ್ರಿ. ಇಷ್ಟು ಕಂಟ್ರೋಲ್ ಮಾಡ್ತದೆ ಸರ್. ಈಗ ನೋಡ್ರಿ ಸರ್, 3 ಫೇಸ್ನಾಗ ಯಾವಾಗ ಫೇಸ್ ಕಟ್ ಮಾಡಿರ್ಲಕ್ರಿ, ನಿಮ್ಮ ಕೈ ಮೇಲೆ ಬಂದ್ ಮಾಡ್ರಿ, ಆಟೋಮೆಟಿಕ್ ಕಟ್ ಮಾಡ್ತದೆ ಸರ್.
ಆಟೋಮೆಟಿಕ್ ಕಟ್ ಆಗ್ಬಿಡುತ್ತೆ,
ಯಾವ MCB ಬಂದ್ ಮಾಡ್ರಿ ಸರ್ ನೀವು,
ಕಂಪ್ಲೀಟ್ ಬಂದು.
ಬಂದ್ ಐತ್ರಿ ಸರ್. ಕಂಪ್ಲೀಟ್ ವಿತಿನ್ ಸೆಕೆಂಡ್ಸ್ನಾಗ ಬಂದ್ ಆಗ್ತದೆ ಸರ್ ಪಂಪ್.
ಸೊ ಕರೆಂಟ್ ಹೆಚ್ಚು ಕಡಿಮೆ ಆದ್ರೆ ಆಟೋಮೆಟಿಕ್ ಬಂದೇ ಬಿಡುತ್ತೆ.
ಅವಾಗಿಂದ ಅವಾಗ ಆಫ್ ಆಗ್ತದೆ ಸರ್, ಟೈಮ್ನು ತೊಗೊಂಬಲ್ ಸರ್. ಇಲ್ಲಿ ನನ್ನ ಬಳಿ 9 borewell ಹೊಡ್ಸಿದ ಸರ್, ಇಲ್ಲಿ 5 ಎಕರೆದಾಗ ರೀ.
ಓಕೆ
9ರಿಂದ ಒಂದು 11 borewell ಆಗ್ಯಾವ ಸರ್. ಆದ್ರೂ ನೀರು ಸಿಗ್ಲಿಲ್ಲ ರೀ. ಲಾಸ್ಟ್ 850 ಫೀಟ್ ತನಕ ಹೊಡೆದೇವ್ರಿ.
ಸರ್, 11 borewell ಹಾಕ್ಸಿರಾ?
ಹೌದು ಸರ್, ಹಾಂ ಸರ್, 11 borewell ಹಾಕ್ಸಿದ್ದೇವೆ ಸರ್, ಈ ನಿಂಬೆ ಗಿಡ ಉಳಿಸಮ್ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಏನು ಮಾಡಿದೆ ಸರ್ ನಾ ರೀ, ಇನ್ನು ನೀರಂತೂ ನಾವು ಏನು ಮಾಡ್ಲಿಕ್ಕೆ ಆಗಲ್ರಿ, ನಮ್ದು 5 ಎಕರೆದಾಗೆ ನೋಡ್ಕೋಬೇಕ್ರಿ.
ಹ್ಮ್
ಈ ನಮ್ಮದೇ ಆದಂಥದ್ದು ಇಲ್ಲಿದಿಂದ ಇದು ಏನು ಕಾಣಿಸ್ತದೆ ಸರ್, ಬಾವಿ ಹಿಡ್ಕೊಂಡ್ರಿ, ಇದು ಹಿಡ್ಕೊಂಡು ಇದು ಎಲ್ಲ ನೀರು ನಿಂದ್ರಿಸ್ತೀನಿ ಸರ್.
ಹ್ಮ್
ಮಳೆಗೆ ಮಿನಿ ಕೆರಿ ಮಾಡ್ಯಾನ ಸರ್.
ಹಾ
ಕೃಷಿ ಹೊಂಡಗಳು 80 by 80 ಒಂದು ಅದ ರೀ, 30 40 ಒಂದು ಅದ ರೀ, ಅಲ್ಲೊಂದು 30 by 30 ಅದ ಸರ್.
ಹಾ ಓಕೆ.
3 ಕೃಷಿ ಹೊಂಡ ರೀ, ಒಂದು ಮಿನಿ ಕೆರೆ ರೀ ಸರ್.
ಹ್ಮ್
ಈ ಥರ ಮಾಡ್ಕೊಂಡಾಗ ಇವೆಲ್ಲ ನಿಂತೀವಿ borewell ಗಳು ಸರ್. ಇವು ಹ್ಯಾಂಡ್ ಪಂಪ್ ನಡೆಯವ್ರಿ, ಅದಕ್ಕೆ ಈಗ ಮೋಟ್ರ್ ಬಿಟ್ಟೇನಿ ಸರ್.
ಹಾ ಸೊ ಇದು ಹ್ಯಾಂಡ್ ಪಂಪ್ ಇತ್ತು ಇದಕ್ಕೆ.
ಹಾಂ, ಹ್ಯಾಂಡ್ ಪಂಪ್ ಇತ್ತು ಸರ್, ನೀರು ಇಲ್ಲಾರ್ದಕ್ಕೆ.
ಓಕೆ
ಇವೆಲ್ಲ ರೀಚಾರ್ಜ್ ಮಾಡೋದ್ರಿಂದ ರಿಟರ್ನ್ ನೀರು ಬಂದವ ಸರ್.
ಓಕೆ. ಅಂದ್ರೆ ಈಗ ಒಳ್ಳೆ ನೀರು ಇದೆ ಇದು.
ಹಾಂ, ಒಳ್ಳೆ ನೀರು ಅದ ಸರ್.
ಎಷ್ಟು ಇಂಚ್ ಬರುತ್ತೆ ಸರ್ ಈಗ?
ಸರ್ ಈಗೊಂದು 2 ಇಂಚ 2.5 ಇಂಚ್ ಹೊಂಟದ ನೋಡಿ ಸರ್. ಮೊದಲು ಒಂದು ಅರ್ಧ ಇಂಚನು ಇದ್ದಿದ್ದಿಲ್ಲ ಸರ್.
<laughs> ಓಕೆ.
ಸರ್ ಇದು ನೋಡ್ತಾ ಇದ್ದೀರಿ ನೀವು, ಇದು ಸಿಂಗಲ್ ಫೇಸ್ MCB sir.
ಓ ಇದು Sir ಎಷ್ಟು ನೀಟಾಗಿದೆಯಲ್ಲ ಸರ್ ಇದು.
ಏನಿಲ್ಲ ಸರ್, ಇದು ಒಂದು ಪ್ರಿವೆಂಟರ್ ಸರ್. ಇದರ ಒಳಗಿನ ವೈರ್ ಹಾಯಿಸಿ ಹೋಗ್ತಾವ ಸರ್.
ಓಕೆ.
ಇದ್ರ ಮೇಲೆ ಕೆಲಸ ಮಾಡ್ತೇವೆ ಸರ್. ಈ ಎರಡು ವೈರಿನ ಕನೆಕ್ಷನ್ ಅಲ್ಲಿ ಹೇಳಿನಿ ಸರ್ ನಿಮಗೆ.
ಹಾ
ಇಲ್ಲಿ ಆನ್ ಮಾಡ್ತೀನಿ ಸರ್. ಆನ್ ಆಯ್ತು ಸರ್, ಪಂಪ್ ಆನ್ ಆಯ್ತು ನೋಡ್ರಿ.
ಸಿಂಪಲ್.
ಈಗ ಬಂತು ನೋಡ್ರಿ ಸರ್ ನೀರು. ಇಲ್ಲಿ ಏನ್ ಮಾಡ್ತಾರೆ ಸರ್ ರೈತರ್ರಿ, ಇಂಥ ಡಬ್ಬಿಗಳು ಏನ್ ಮಾಡ್ತಾರೆ, ಸ್ಟಾರ್ಟರ್ ಡಬ್ಬಿ ಹಿಂಗ್ ನೆಲಕ್ಕ ಹಿಂಗ್ ಅಡ್ಡ ಹಾಕಿ ಇಡ್ತಾರ್ರಿ.
ಹೌದು,
ಸಾಕ್ರಿ ಸರ್. ಇಲ್ಲಿ ಏನು ಹೆಚ್ಚಿಗೆ ದುಡ್ಡು ಖರ್ಚು ಮಾಡೋದಿಲ್ರಿ. 1000 ರೂಪಾಯಿ ಸಾಮಾನು ಅವ ಸರ್. ಸ್ಟಾರ್ಟರ್ ಹಿಡ್ಕೊಂಡು ಒಂದು 2000 ರೂಪಾಯಿ ಇದ್ರಿ. ಇಷ್ಟು ಕಂಟ್ರೋಲ್ ಮಾಡ್ತದೆ ಸರ್. ಈಗ ನೋಡ್ರಿ ಸರ್, 3 ಫೇಸ್ನಾಗ ಯಾವಾಗ ಫೇಸ್ ಕಟ್ ಮಾಡಿರ್ಲಕ್ರಿ, ನಿಮ್ಮ ಕೈ ಮೇಲೆ ಬಂದ್ ಮಾಡ್ರಿ, ಆಟೋಮೆಟಿಕ್ ಕಟ್ ಮಾಡ್ತದೆ ಸರ್.
ಆಟೋಮೆಟಿಕ್ ಕಟ್ ಆಗ್ಬಿಡುತ್ತೆ,
ಯಾವ MCB ಬಂದ್ ಮಾಡ್ರಿ ಸರ್ ನೀವು,
ಕಂಪ್ಲೀಟ್ ಬಂದು.
ಬಂದ್ ಐತ್ರಿ ಸರ್. ಕಂಪ್ಲೀಟ್ ವಿತಿನ್ ಸೆಕೆಂಡ್ಸ್ನಾಗ ಬಂದ್ ಆಗ್ತದೆ ಸರ್ ಪಂಪ್.
ಸೊ ಕರೆಂಟ್ ಹೆಚ್ಚು ಕಡಿಮೆ ಆದ್ರೆ ಆಟೋಮೆಟಿಕ್ ಬಂದೇ ಬಿಡುತ್ತೆ.
ಅವಾಗಿಂದ ಅವಾಗ ಆಫ್ ಆಗ್ತದೆ ಸರ್, ಟೈಮ್ನು ತೊಗೊಂಬಲ್ ಸರ್. ಸ್ಟಾರ್ಟರ್ನಾಗ ಏನು ಮಾಡ್ತದೆ ಸರ್, ಅದು ಕೊಯ್ಲ್ ತಯಾರು ಮಾಡಿರ್ತಾನೆ ಸರ್ ಒಂದು.
ಹ್ಮ್
ಆ ಕೊಯ್ಲಿಗೆ ಮಿನಿಮಮ್ ಟೈಮ್ ಬೇಕು ಸರ್.
ಹಾ
ಈ ಒಳಗೆ ಕೊಯ್ಲ್ ತಯಾರು ಮಾಡ್ತಾನೆ ರೀ. ರಿಲೇ ಅಂದ್ರೆ ರಿಲೇದಾಗ ಕೊಯ್ಲ್ ಇರ್ತಾವ ಸರ್.
ಓಕೆ ಸರ್.
ಅವು ಕೊಯ್ಲ್ಗಳು ಹೀಟ್ ಆದಾಗ ರೀ ಹಿಂಗೆ ಪುಷ್ ಮಾಡ್ತಾವ್ರಿ. ಅದು ಪುಷ್ ಮಾಡತನ 1 ಮಿನಿಟ್ 2 ಮಿನಿಟ್ ಬೇಕ್ರಿ, ಅಲ್ತನ ಮೋಟ್ರ್ ಸುಟ್ಟು ಹೋಗ್ತದೆ ರೀ. ಇದು ಹಂಗಲ್ರಿ, ವಿತಿನ್ ಸೆಕೆಂಡ್ಸ್ ರೀ. ಇದು ಮತ್ತೊಂದು MCB ಚಾಲು ಮಾಡ್ರಿ, ನೀವು ಮತ್ತೊಂದು ಹೋಗ್ತೀರಿ ಸರ್. ಈಗ ಆನ್ ಮಾಡ್ತೀವಿ ಸರ್. ಬೇರೆ ಯಾವಾಗಲೂ ಬಂದ್ ಮಾಡ್ರಿ ಸರ್, ಇನ್ನ ಬರಲಿ ಸರ್, ನೀವು ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಇದೆ ಈಗ ಮೋಟ್ರು. ಓಕೆ, ಈಗ
ಸೆಕೆಂಡ್ಸ್ನಾಗ ಇಲ್ಲಿ ಬಂದ್ ಮಾಡೋಟಿಗೆ ಅಲ್ಲಿ ಬಂದ್ ಆಗ್ತದೆ.
ಹೌದು, ಟಕ್ಕನ ಬಂದಾಗ್ಬಿಡುತ್ತೆ.
ಇಂಥ ಟೆಕ್ನಾಲಜಿ ಯಾವ್ದ್ರದಾಗೂ ಬರಲ್ಲ ಸರ್.
ಸೊ
ಒಂದು MCB ರೀ, ಇನ್ನೊಂದು ಸೆಕೆಂಡ್ ಇದು ಪ್ರಿವೆಂಟರ್ ಕೆಲಸ ಮಾಡೋದು.
ಆಮೇಲೆ ನೋಡಿ, ಎಷ್ಟೋ ಸರಿ ನಾವು ನೋಡಿರ್ತೀವಿ, ರೈತರ ತೋಟದಲ್ಲಿ ವೈಯರ್ ಇದಕ್ಕೆ ಕಿತ್ತಿರುತ್ತೆ, ಅದಕ್ಕೆ ಕಿತ್ತಿರುತ್ತೆ, ಅಲ್ಲಿ ವೈಯರು ಇಲ್ಲಿ ವೈಯರು, ಅದನ್ನ ಒಂದ್ ಕಟ್ಗೆ ಬೇರೆ ಇಟ್ಟಿರ್ತೀವಿ ನಾವ್ ಎಷ್ಟೋ ಸಾರಿ ಆನ್ ಮಾಡಕ್, ಮೋಟರ್ ಆನ್ ಮಾಡಕ್ ಒಂದ್ ಕಟ್ಗೆ ಇಟ್ಟಿರ್ತೀವಿ.
<laughs> ಹಾ ಸರ್, ಇನ್ನೊಂದು ಭಾಳ ರೈತರು ಏನ್ ಮಾಡ್ತಾರೆ ಸರ್, ಇನ್ನೊಂದು ನಾವು ಇಲ್ಲಿ ಹೇಳ ಬಯಸೋದಂದ್ರಿ, ಇಲ್ಲಿ ರೈತ ಬಂದವ್ರಿಗೆ ಇದೊಂದು ಮಾತು ಹೇಳ್ತೀನಿ ಸರ್, ನಿಮ್ಮ ವಿಡಿಯೋ ಮುಖಾಂತರ ಎಲ್ಲರಿಗೂ ಗೊತ್ತಲ್ರಿ. ಈಗ ಎಲ್ಲಾ ಕಡೆ ಯಾಕಂದ್ರೆ ಸರ್ ಒಂದ್ 25 TC ಅಂತ ಹೇಳಿರಿ, ಅದ್ರಾಗ 25 ಮೋಟರ್ ಇರ್ತಾವ ಸರ್.
ಹೌದು
ಅದು 100 100 TC ಮೇಲೆ ಇರೋಟು 25 TC ಮೇಲೆ ಲೋಡ್ ಇರ್ತದೆ ಸರ್. ಹಂಗಾಗಿ ಏನಾಗ್ತದೆ ಸರ್, ವೋಲ್ಟೇಜ್ ಕಮ್ಮಿ ಬರ್ತದೆ ಸರ್.
ಹೌದು.
ಈಗ ಫೇಸ್ ಟು ಫೇಸ್ ನಮಗೆ 450 ವೋಲ್ಟ್ ಬರ್ಬೇಕು ಸರ್. ಅದು ಬಿಟ್ಟು 250 ವೋಲ್ಟೇ ಬರ್ತದೆ ಸರ್ ನಮ್ಮಲ್ಲಿ.
ಹಾ ಹಾ
ಅಂದ್ರೆ TC ಮೇಲೆ ಲೋಡ್ ಆಗಿರಿ. ಆ ಟೈಮ್ನಾಗ ಏನ್ ಮಾಡ್ಬೇಕು ಸರ್ ರೈತರು? ಇದು ನೋಡ್ರಿ ಸರ್, ನಾವ್ ಏನ್ ಮಾಡಿದ್ವಿ ಅಂದ್ರಿ, ಇವೆಲ್ಲ ಟೆಕ್ನಾಲಜಿ ಯೂಸ್ ಮಾಡಿನೂ ಈ ಕೊಯ್ಲ್ ರೀ ಸರ್, ಇದು NVC ಕೊಯ್ಲ್ ಅಂತಾರೆ ಸರ್.
ಹ್ಮ್
ಇದ್ರ ಮೇಲೆ 450 ವೋಲ್ಟ್ ಅಂತ ಬರ್ತದ್ರಿ.
ಹ್ಮ್
ಈಗ ಬಾಜಾರ್ನಾಗ ಏನ್ ಬಂದಾವ್ ಸರ್, ಲೋ ವೋಲ್ಟೇಜ್ ಕೊಯ್ಲ್ ಅಂತ ಬಂದಾವ್ರಿ.
ಏನ್ low voltage?
Low voltage coil technology ಅಂದ್ರೆ ಸರ್ 120 ವೋಲ್ಟ್ದಿಂದ ರೀ 420 ವೋಲ್ಟ್ ಬರ್ಲಕ್ರಿ ಆ ಕೊಯ್ಲ್ ಸುಡಲ್ರಿ.
ಹ್ಮ್
ಅದು ಏನ್ ಮಾಡ್ತದ್ರಿ, ಈ ಮೋಟರ್ ಹಿಂಗ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ತದೆ ಸರ್, ಹಿಂಗ್ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್ ಓಕೆ.
ನೀವು ಇದು ಏನ್ ಮಾಡ್ತಾರ್ರಿ ರೈತರ್ರಿ, ಇಲ್ಲಿ ಕರೆಂಟ್ ಕಮ್ಮಿ ಅದ ಅಂತೇಳಿ ಇಲ್ಲಿ ಕಟ್ಟಿಗೆ ಒತ್ತಾರೆ ಸರ್.
ಹೌದು, ಕಟ್ಟಿಗೆ ತಗೊಂಡು ಹಿಂಗೆ ಎತ್ತಿರ್ತಾರೆ.
ಕಟ್ಟಿಗೆ ತಗೊಂಡು ಹಿಂಗ್ ಒಳಗೆ ಇಟ್ಟು ಬಿಡ್ತಾರೆ ಸರ್. ಅದಕ್ಕೆ ಹಂಗ ಇಡೋದ್ರದಿಂದ ಏನಾಗ್ತದೆ ಸರ್, ಲೈನ್ ಫಾಲ್ಟ್ ಬಂದ್ರು ಬಿಡಲ್ರಿ ಅದು.
ಹಾ ಓಕೆ.
ಯಾಕೆ ಮಾಡ್ತಾರೆ ಹೇಳ್ರಿ ಸರ್, ಈ ಕೊಯ್ಲ 400 ವೋಲ್ಟ್ ಕೆಪಾಸಿಟಿ ಇರ್ತದೆ.
ಹ್ಮ್
ಅದು 400 ಅಂದ್ರೆ 320 ವೋಲ್ಟ್ ಬಂದಾಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್
ಅದಕ್ಕಿಂತ ಕಮ್ಮಿ ವೋಲ್ಟ್ ಬಂದ್ರೆ ಇದು ಕಾಂಟ್ಯಾಕ್ಟ್ ಮಾಡಲ್ರಿ.
ಹ್ಮ್
ಕಾಂಟ್ಯಾಕ್ಟ್ ಮಾಡ್ಲಾರ್ದಕ್ಕೆ ಇವರೇ ಕಟ್ಟಿಗೆ ತೊಗೊಂಡು ಒತ್ತಾರೆ ಅದಕ್ಕೆ ಫೋರ್ಸ್ ಇಲ್ಲ ರೀ.
ಫೋರ್ಸ್ಲಿ. ಹಾ
ಅದು ಮಾಡ್ಲಾರ್ದಂಗ್ರಿ ಇಂಥ ಕೊಯ್ಲ್ ಚೇಂಜ್ ಮಾಡ್ಬೇಕು ಸರ್ ಅವರು. ಮೋಟ್ರ್ ಸುಡ್ಲಾರ್ದ ಅದು ಸೆಕೆಂಡ್ರಿ ರೀ ಸರ್ ಅದು.
ಓಕೆ. ಹ್ಮ್
ಈ ಕೊಯ್ಲ್ ಚೇಂಜ್ ಮಾಡಿದ್ರಲ್ರಿ 420 ಇಂಟು ಲೋ ವೋಲ್ಟೇಜ್ ಕೊಯ್ಲ್ ಅಂತ ಕೇಳ್ಬೇಕ್ರಿ.
ಹ್ಮ್
ಲೋ ವೋಲ್ಟೇಜ್ ಕೊಯ್ಲ್ 420 ಅದು ಬಂದೈತೆ ನೋಡ್ರಿ ಸರ್, ಲೈನ್ ಐತಿ ಸರ್. ಆಟೋಮೆಟಿಕ್ ಹಿಂಗೆ ಲೈನ್ ಫಾಲ್ಟ್ ಇತ್ತಂತ ಟ್ರಿಪ್ ಮಾಡಿ ಬರ್ತದೆ ಸರ್. ಈಗ ಅದ್ರದ್ದೇನು ನೋಡಪ್ಲೇನೇ ಇಲ್ರಿ ಸರ್. ಅದು ಲೋ ವೋಲ್ಟೇಜ್ ಕೊಯ್ಲ್ ಅಂತ ಇರ್ತದೆ ಸರ್.
ಹ್ಮ್ ಹ್ಮ್
ಆ ಕೊಯ್ಲ್ ಯೂಸ್ ಮಾಡೋದ್ರಿಂದ ರೀ ಲೈನ್ ಫಾಲ್ಟ್ ಬಂದ್ರೆ ತನ್ ತಾನೇ ಟ್ರಿಪ್ ಆಗ್ತದೆ. ಇವ್ರು ಯಾವಾಗಲೂ ಈ ತರ ಜಬರ್ದಸ್ತಿ ಹಿಂಗೆ ಕಟ್ಟಿಗಿಲ್ ಒತ್ತಿ ಒತ್ತಿ ಇಡಬಾರ್ದ್ರಿ ಅವ್ರು ಯಾವಾಗಲೂ.
ಕರೆಂಟ್ ಫಾಲ್ಟ್ ಆಯ್ತು, ಆಫ್ ಆಯ್ತು.
ಹಾ ಸರ್, ಫಾಲ್ಟ್ ಆಯ್ತು, ಆಫ್ ಐತ್ರಿ, ಮತ್ತೆ ಆನ್ ಮಾಡಿದೆ ರೀ,
ಏನಾರು ಮತ್ತೆ ಫಾಲ್ಟ್ ಬಂತಂದ್ರೆ ತಾನೇ
ಮತ್ತೆ ತಾನೇ ಬಿಡ್ತದೆ ಸರ್ ಅದು.
ಬೇಕಂತಂದ್ರೆ ಇದಕ್ಕೆ ನಾವೀಗ ಆಟೋ ಸ್ಟಾರ್ಟರ್ ಕೂಡ ಹಾಕ್ಯಬಹುದು.
ಆಟೋ ಸ್ಟಾರ್ಟರ್ ಹಾಕೋಬಹುದು ಸರ್ 100%. ಇಲ್ಲಿ ಆಟೋ ಸ್ಟಾರ್ಟರ್ ಬಂದು ಇಲ್ಲೊಂದು ಇಲ್ಲೊಂದು ಬರ್ತದೆ ರೀ ಆಟೋ ಸ್ಟಾರ್ಟ್ ಕನೆಕ್ಷನ್.
ಅದಷ್ಟೇ,
ಇನ್ನೊಂದು ಇದೊಂದು ಗಮನದಾಗ ಇಟ್ಕೋಬೇಕ್ರಿ, ಕರೆಂಟ್ ಎಲ್ಲಿ ಕಮ್ಮದ ಅಲ್ಲಿ ಲೋ ವೋಲ್ಟೇಜ್ ಕೊಯ್ಲ್ ಹಾಕೋಬೇಕ್ರಿ ರೈತರ್ರಿ.
ಇದು ಮಿಸ್ ಮಾಡಿದೆ.
ಹಾ ಸರ್, is miss ಮಾಡೋದ್ರಿ. ಅದ್ರದಿಂದ ಏನ್ ಮಾಡ್ತದ್ರಿ, ತಂತ ಕಾಂಟ್ಯಾಕ್ಟ್ ಮಾಡ್ತದ್ರಿ. ಕಟ್ಟಿಗೆ ಇಡಬಾರ್ದ್ರಿ ಒಳಗೆ. ಅದು ಹಿಂಗ್ ಒಳಗೆ ಕಟ್ಟಿಗೆ ಇಟ್ಕೇಸಿಂದ ನೀವು ಯಾವ ಸರ್ಕ್ಯೂಟ್ ಕೂಡಿದ್ರು ಕಟ್ಟಿಗೆ ಇಟ್ರೆ ಏನು ಕೆಲಸ ಮಾಡಲ್ರಿ, ಡೈರೆಕ್ಟೇ ಆಗಿಬಿಡ್ತದ್ರಿ ಅದು.
ಹ್ಮ್ ಓಕೆ.
ಇಲ್ಲಿ ಒಳಗೆ ಹಿಂಗ್ ಕಟ್ಟಿಗೆ ಹೋಗ್ತಾರೆ ಸರ್ ಇದ್ರೊಳಗೆ, ಅದು ಮಾಡಬಾರ್ದ್ರಿ. ಕರೆಂಟ್ ಕಮ್ಮದ ಅಂತೇಳಿ ಕೊಯ್ಲ್ ಚೇಂಜ್ ಮಾಡ್ಬೇಕ್ರಿ.
ನೋಡಿ, ಒಂದು ಕಡಿಮೆ ಖರ್ಚಲ್ಲಿ ಆಗೋದನ್ನ ನಾವೇ ಜಾಸ್ತಿ ಖರ್ಚಾಗಿ ಮಾಡ್ಕೊಂತೀವಿ ಎಷ್ಟೋ ಸರಿ.
ಹಾಂ ರೀ.
ಆಮೇಲೆ ಡೇಂಜರ್ ಕೂಡ ಮಾಡ್ಕೊಂಡಿರ್ತೀವಿ ಅದನ್ನ. ಎಲ್ಲಿ ಬೇಕಲ್ಲಿ ವೈರ್ ಕಿತ್ತಿರ್ತಾವು, ನಾವೇನೋ ಕೈ ಇಡಕ್ ಹೋಗ್ತೀವಿ.
ಹಾಂ ರೀ ಸರ್.
ಈ ತರ ಆಗಿನೇ ಎಷ್ಟೋ ರೈತರು ಕರೆಂಟ್ ಹಿಡಿದು ಸತ್ತೋಗಿದ್ದಾರೆ.
ಸತ್ತೋಗಿರ್ತಾರೆ ಸರ್ ಭಾಳ ಮಂದಿ.
ಹೌದು. ಸೊ ಹಂಗಾಗಿ ಈ ತರ ನೋಡಿ, ಇದು ಎಷ್ಟು 2000 ರೂಪಾಯಿದಲ್ಲಿ ಆಗುತ್ತೆ ಸರ್ ಇದು?
ಸರ್ ಅಷ್ಟೇ ರೀ ಸರ್. ಇದೊಂದು ಎಲ್ಲ ಕೂಡ ಒಂದು 1200 ಸರ್. ಸ್ಟಾರ್ಟರ್ ಒಂದು ಹಿಡಿದ್ರೆ ಸ್ಟಾರ್ಟರೇ ಬೇಕೇ ಬೇಕಲ್ರಿ ಇವ್ರಿಗೆ. ಒಂದು 1200 ರೂಪಾಯಿ, 1200 ರೂಪಾಯಿದಾಗ ಆತದ ಸರ್.
ಅಲ್ಲ, ಸ್ಟಾರ್ಟರ್ ಇದ್ದೇ ಇರುತ್ತೆ ಈಗ ಎಲ್ರ ಹತ್ರ. ಸೊ ಇದು 1200 ರೂಪಾಯಿದಲ್ಲ.
ಇದೊಂದು 1200 ರೂಪಾಯಿದಾಗ ಆತದ ಸರ್. ಇದು 1200 ರೀ. ಈ ಲೋ ವೋಲ್ಟೇಜ್ ಕೊಯ್ಲು ಒಂದು 450 500 ರೂಪಾಯಿ ಬೀಳ್ತದೆ ಸರ್ ಅದು.
ಸೊ ಟೋಟಲ್ ಆಯ್ತು ಒಂದ್ 2000 ಅಂತಾನೆ ಹಿಡ್ಕೊಳ್ಳಿ.
ಹಾಂ ಸರ್, ಅಷ್ಟೇ ರೀ.
ಒಂದ್ 2000 ರೂಪಾಯಿದಲ್ಲಿ ಈ ಸಿಸ್ಟಮ್ ಅಲ್ಲಿ ನೀಟಾಗಿ ಆಗುತ್ತೆ ನಿಮ್ಮ ಸ್ಟಾರ್ಟರ್ ಡಬ್ಬಿ. ನೀವು ಎಲ್ಲಿ ಬೇಕಲ್ಲಿ ಕೈ ಇಡೋದು, ಕಡ್ಡಿ ಇಡೋದು ಅದೆಲ್ಲ ಮಾಡೋ ಅವಶ್ಯಕತೆನೇ ಇಲ್ಲ, ಆರಾಮಾಗಿ ಆಗುತ್ತೆ.
ಹಾಂ ರೀ,
ಇದಕ್ ಬೇಕಂದ್ರೆ ನೀವು ಆಟೋ ಸ್ಟಾರ್ಟ್ ಬೇಕಾದ್ರೆ ಕೂರಿಸ್ಕೋಬಹುದು ಆರಾಮಾಗಿ, ಮೊಬೈಲ್ ಸ್ಟಾರ್ಟ್ ಬೇಕಾದ್ರೆ ಕೂರಿಸ್ಕೋಬೋದಂತೆ.
ಕೂಡಿಸ್ಬೋದು ಸರ್ ಅದು.
ಇನ್ನು ನಿಮ್ಗೆ ಇದಕ್ಕೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಶರಣಬಸಪ್ಪ ಸರ್ದು ನಂಬರ್ ಅಂತ ನಾನು ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಮಾಹಿತಿ ಗೊತ್ತಾಗಿಲ್ಲ ಅಂತಂದ್ರೆ ಶರಣಬಸಪ್ಪ ಸರ್ನ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ.
ಆಯ್ತು ಸರ್. ಎಲ್ಲ ರೈತರಿಗೆ ಒಂದು ಮನವಿ ಏನ್ ಮಾಡ್ತೀನಿ ಅಂದ್ರೆ ಸರ್, ನಿಮ್ ವಿಡಿಯೋ ಬಂದ ತಕ್ಷಣನೇ ಫೋನ್ ಮಾಡಬಾರ್ದ್ರಿ. ನನ್ನ ನಂಬರ್ ಸೇವ್ ಮಾಡ್ಕೋಬೇಕ್ರಿ. ಸೇವ್ ಮಾಡಿ 2 ದಿನಕ್ಕೆ 3 ದಿನಕ್ಕೆ ಅವ್ರಿಗೆ ಯಾವಾಗ ಅವ್ರಿಗೆ ಏನ್ ಗೊತ್ತಾಗಲ್ಲ ಅವಾಗ ಫೋನ್ ಮಾಡಿದ್ರೆ ಭಾಳ ಚಲೋ ಅನಿಸ್ತದ್ರಿ.
ಅವಾಗ ಮಾಡಿ, ಇಮಿಡಿಯೇಟ್ಲಿ ಮಾಡಷ್ಟು
ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ಯಾರ್ದು ರಿಸೀವ್ ಮಾಡ್ಲಕ್ಕಾಗಲ್ಲ ಸರ್.
ಅದೊಂದ್ ಸಮಸ್ಯೆ.
ಹಂಗಾಗಿ ಅವ್ರು ಏನೋ ಬೈಕೋತಾರ್ರಿ, ಏನೋ ಫೋನ್ ರಿಸೀವ್ ಮಾಡಲ್ಲ ಅಂತೇಳಿ. ಇಲ್ರಿ, ಒಂದ್ ಫೋನ್ ಬರೋಟಿಗೆ 4 ಕಾಲ್ ಬಂದ್ರೆ ಎಲ್ಲಿ ರಿಸೀವ್ ಮಾಡ್ಲಕ್ಕತ್ತ ಹೇಳ್ರಿ ಸರ್.
ರಿಸೀವ್ ಆಗಲ್ಲ, ಆಗಲ್ಲ, ಅದು ಗೊತ್ತಾಗಲ್ಲ.
ಹಂಗಾಗಿ ಅವ್ರು ನಮ್ದಿನ ಬೆನಿಫಿಟ್ ತೊಗೋಬೇಕಾದ್ರೆ ಒಂದು ವಿಡಿಯೋ ಬಂದು ಒಂದ್ 2-3 ದಿನಕ್ಕೆ ಫ್ರೀ ಇದ್ದಾಗ ಒಂದ್ಸಲ ಟ್ರೈ ಮಾಡಿ, 2 ಸಲ ಮಾಡಿ, ನಾವು ಇಮಿಡಿಯೇಟ್ ಎಲ್ಲರಿಗೆ ಮಾತಾಡ್ತೇವ್ರಿ, ಎಲ್ಲರಿಗೆ ಸರ್ವಿಸ್ ಕೊಡ್ತೇವೆ ಸರ್.
ಅವರು ಫ್ರೀ ಇರಲ್ಲ, ಯಾಕಂದ್ರೆ ಅವ್ರ ರೈತರು ನೋಡಿ ಈ ಕಡೆ ಅವ್ರು ನಿಂಬೆ ತೋಟ ಎಲ್ಲ ನಿಮ್ಗೆ ಕಾಣ್ತಿರ್ಬೋದು, ಅವ್ರು ಸಿಕ್ಕಾಪಟ್ಟೆ ಕೆಲ್ಸಗಳಿರ್ತವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಂತದ್ರ ಮಧ್ಯೆ ನಿಮ್ಗೆ ಟೈಮ್ ನೋಡ್ಕೊಂಡು ಟೈಮ್ ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ನಿಮ್ಗೆ ಫ್ರೀ ಅನ್ನಿಸ್ದಾಗ ನಿಮ್ದು ಏನಾದ್ರು ಸಮಸ್ಯೆ ಇದ್ದಾಗ ಫೋನ್ ಮಾಡಿ. ಸುಮ್ನೆ ಸರ್ ಚೆನ್ನಾಗಿದ್ದೀರಾ ಸರ್, ಊಟ ಆಯ್ತು ಅಂತ ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅವ್ರಿಗೂ ಟೈಮ್ ಅನ್ನೋದು ಬಹಳ ಅತ್ಯಮೂಲ್ಯ ಅನ್ನೋದು ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
<laughs> ಹಾಂ,
ಬನ್ನಿ ಹೋಗೋಣ.
Right sir.